Hi friends, welcome back to my YouTube channel. ಎಂಚೊಲ್ಲಾರ ಮಾತೆಲ್ಲ ಸೌಖ್ಯಲ್ಲ ಪನ ನಿಲ್ವ ಏರ್ಪರೇನ ಚಾನಲ್ ನನ್ನೆಲ್ಲ ಸಬ್ಸ್ಕ್ರೈಬ್ ಮಲ್ದಿಜಾರ ಸಬ್ಸ್ಕ್ರೈಬ್ ಮಲ್ಪಲೆ ಪನ್ನೊಂದು ಏನಿತ ವೀಡಿಯೋ ನಾನು ಶುರು ಮಲ್ತೊಂದಿಲ್ಲ. ದಾದ ಪಣ್ಣ ಇನಿ ವ್ಲಾಗ್ ಪೂರ ದಾಲ ಮಲ್ತೊಂದಿಜ್ಜಿ. ಯಾನ್ ಇನಿ ಎನ್ನ ಮೋನೆದ ಸೀಕ್ರೆಟ್ ಪನೊಂದಿಲ್ಲ. ದಾಯ ಪನೊಂದಿಲ್ಲ ಪಂಡ ಎನ್ನ ಮೋನೇನು ರಡ್ಡ್ ರಡ್ಡರ ವರ್ಷ ನಿಕುಲ್ಲ ತೂವೊಂದಿಲ್ಲಾರ ಪಂಡ ಫಸ್ಟ್ ಎಲ್ಲ ವೀಡಿಯೋ ತೂವೊಂದಿತ್ತಿನಕುಲು ಎನ್ನ ಮೋನೆಡ್ ಒಂಜಿ ಪಿಂಪಲ್ಸ್ ಆವಡ್ ಒಂಜಿ ಗಜ್ಜು ಆವಡ್ ದಾಲ ಇಜ್ಜಿ. ಅವತ್ತೆ ನಾನು ಇನಿ ವೀಡಿಯೋ ಮಲ್ತೊಂದಿಲ್ಲೆ ನಿಕುಲೆ ತೂವೊಲಿ ಎನ್ನ ಮೋನೆಡ್. ಇನಿ ಯಾನ್ ಮೇಕಪ್ ಆವಡ್ ಒಂಜಿ ಕ್ರೀಮ್ ಸಮೇತ ದಾಲ ಪಾಡ್ದಿಜ್ಜಿ. ಖಾಲಿ ಒಂಜಿ ಸ್ಟಿಕ್ಕರ್ ದೀತೆ ಚೂರು ಲಿಪ್ ಬಾಮ್ ಪಾಡ್ದೆ ಅತ್ತಂದೆ ಬೊಕ್ಕ ದಾಲ ಯಾನ್ ಮೋನೆ ಕ್ರೀಮ್ ಪೌಡರ್ ದಾಲ ಪಾಡ್ದಿಜ್ಜಿ. ದಾಯೆ ಪಂಡ ನಿಕ್ಲೆಗ್ಲ ಯಾನ್ ಇಜ್ಜಿನ ಮೇಕಪ್ ಮಲ್ತ್ ಬತ್ತ್ ಕುಲ್ದು ಎನ್ನ ಮೋನೆ ಕ್ಲೀನ್ ಉಂಡತ್ತ ಅವು ಪಂಡ ನಿಕ್ಲೆಗ್ಲ ಗೊತ್ತಾಪುಜತೆ. ಯಾನ್ ಎಂಚ ನಾರ್ಮಲ್ ಉಲ್ಲೆ ಯಾನ್ ಎಂಚ ಸಿಂಪಲ್ ಆದುಲ್ಲೆ ಅವು ನಿಕ್ಲೆ ತೋಜಾಪಂಡ ನಿಕ್ಲೆಗ್ಲ ಗೊತ್ತಾಪುಂಡು. ಹಾ ಉಂದು ಪಂಡ ಅಶ್ವಿನ್ ಇಂಚ ಮಲ್ತ್ ನೆಟ್ ಮಲ್ತ್ ಮಲ್ತುದೋಲು ಅಂಚ ಆಲ್ನ ಮೋನೆಡ್ಲ ದಾಲ ಇಜ್ಜಿ ಪಂದ್. ಪಂಡ ಕೆಲವು ಜನಕ್ಕೆ ಆಪುಜಿ, ಕೆಲವು ಜನಕ್ಕೆ ಆಪುಂಡು. ಒರೊರ ಟ್ರೈ ಮಲ್ಪುನೆಕ್ ದಾಲ ಉಂದು ಇಜ್ಜತೆ. ಒರ ನಿಕುಲು ಟ್ರೈ ಮಲ್ತ್ ತೂಲೆ ನಿಕಲ್ನ ಸ್ಕಿನ್ಗ್ಲ ಆಪುಂಡು ಪಂದಿತ್ತಂಡ ನಿಕ್ಲ ಪಂಡ ಫಸ್ಟಿಗೆ ನಿಕುಲು ಏನಾಲ ಮಲ್ ಯಾನ್ ಪನ್ಯ ನಿಕ್ಲು ಇತ್ತೆ ಮಲ್ತಾರ್ ಪಂಡ ನಿಕ್ಲ್ನ ಸ್ಕಿನ್ ಗಜ್ಜಿ ಬೂರ್ನ ಏನಾಲ ಪಿಂಪಲ್ಸ್ ಪೂರ ಬೂರ್ನು ಇಜ್ಜಿಂದಾಂಡ ನಿಕುಲು ಏನ್ ಕಂಟಿನ್ಯೂ ಮಲ್ಪುಲೆ. ಅಪ ನಿಕ್ಲೆಗೆ ಗೊತ್ತಾಪುಂಡು. ಎನ್ನ ದುಂಬು ಮಸ್ತ್ ಆಯಿಲ್ ಸ್ಕಿನ್ ಇತ್ತುಂಡು ಇತ್ತೆ ತುಲೆ ಎನ್ನ ಆತ್ ಆಯಿಲ್ ಸ್ಕಿನ್ ಇಜ್ಜಿ, ನಾರ್ಮಲ್ ಉಂಡು ಇತ್ತೆ. ಡ್ರೈಲ ಇಜ್ಜಿ ಇಂಚಿರ್ದ್ ಆಯಿಲ್ ಸ್ಕಿನ್ ಅಲ್ಲಿ ಇಜ್ಜಿ, ನಾರ್ಮಲ್ ಅದುಂಡು. ಯಾನ್ ಬೊಕ್ಕ ಪಾರ್ಲರ್ ಪೂರ ಹೆಚ್ಚ ಕಾಸ್ ಪಾಡುಜಿ. ಮೇಕಪ್ ಆವಡ್ ಎನ್ನ ಮೋನೆ ಕ್ಲೀನ್ ಮಲ್ಪಾವನ ಆವಡ್ ಈನೆಕ್ಲ ಪಾರ್ಲರ್ಗೆ ಯಾನ್ ಪಾಡುಜಿ. ಯಾನ್ ಮದ್ಮೆರ್ ದುಂಬುಲ ಪಾಡ್ದಿಜಿ, ಮದ್ಮೆರ್ ಬೊಕ್ಕಲ ಪಾಡೊಂದಿಜ್ಜಿ. ಯಾನ್ ಬೊಂಬೈಡ್ ಇಲ್ಲೆ ಆಂಡಲ ಯಾನ್ ಪಾರ್ಲರ್ ಪೂರ ಪೊಕ್ಕಡೆ ಫಾಲ್ತು ಖರ್ಚಿ ಮಲ್ಪರ ಪೋಪುಜಿ, ಮಲ್ಪುಜಿ ಇನ್ನಿಜ್ಜಿ. ವರ್ಷೊಗು ರಡ್ಡ್ ಸರ್ತಿ ಐಬ್ರೋ ದೆಪ್ಪವೆ, ಅವ್ಲ ರಡ್ಡೇ ಸರ್ತಿ. ಒಂಜಿ ಊರು ಪೋನಾಗ ದೆಪ್ಪಾಯಂಡ ಊರು ಪೋನಾಗ ಒರೊರ ಅವ್ಲ ದೆಪ್ಪಾವುಜಿ. ಏನಾಲ್ ಫಂಕ್ಷನ್ ನಿಮ್ ಇತ್ತನ್ ಪಂಡ ದೆಪ್ಪಾಯಂಡ ದೆಪ್ಪಾಯ. ಮೊನ್ನೆ ಶೋನುನ ಮದ್ಮೆ ಇತ್ತು ಆ ಟೈಮ್ ಒಂಜಿ ದೆಪ್ಪಾದೆ ಐಬ್ರೋ. ಅವ್ಲು ಎಕ್ಸ್ಟ್ರಾ ಮಾತ್ರ ಶೇಪ್ ಕೊರ್ಪುನವು ಪೂರ ಯಾನ್ ಮಲ್ಪಾರ ಪೋಪುಜಿ. ದಾಯೆ ಪಂಡ ಎಂಕ್ ಅಕಲ್ ಐಬ್ರೋ ದೆಪ್ಪುನಾಗ ಎಂಕ್ ತರೆ ತಿರ್ಗಿಲೆಕ ಆಪುಂಡು, ಆತ್ ಬೇನೆ ಆಪುಂಡು. ಎನ್ನ ಸ್ಕಿನ್ ಮಸ್ತ್ ಮೆದು ಉಂಡತೆ ಐಕ್ಕೋಸ್ಕರ. ಬೊಕ್ಕೊಂಜಿ ಪಾರ್ಲರ್ ಪೋಪುನ ಪಂಡ ಎನ್ನ ಕೂಜಲ್ ಕಟ್ ಮಲ್ಪಾರ. ಅವ್ಲು ಇತ್ತೆ ಎನ್ನೊಂದಿಲ್ಲ ನಾನು ಊರು ಪೋನಾಗ ಒಂತೆ ಉದ್ದ ಬರೊಡೊಂದು ಮುರ ನಿಂಚ ತರೆಕ್ ಪಾಡ್ನ ಎಣ್ಣೆ ಬೆಚ್ಚ ಮಲ್ದೆ ಅಂಚ ಐನೊಂಜಿ ಪೂಜೆ ಪಾಡೊಂದಿಲ್ಲ ಅನಿತ್ತೆ. ತೂಕ ಅವ್ಲು ಎಡ್ಡೆ ರಿಸಲ್ಟ್ ಕೊರ್ನ ನಿಕ್ಲೆಗ್ ಐನ್ಲ ಶೇರ್ ಮಲ್ಪುವೆ ಯಾನ್. ಬೊಕ್ಕ ಇತ್ತೆ ಯಾನ್ ಎನ್ನ ಸೀಕ್ರೆಟ್ ಲೇನ್ ನಿಕ್ಲೆ ಪನ್ಪೆ. ಕೆಲ ಸೀಕ್ರೆಟ್ ಲೇನ್ ನಿಕ್ಲೆ ಪಂತೆ. ಬೊಕ್ಕ ಏನ ಪಂಡ ಆನ್ಲೈನ್ ಪೂರ ಮುರ ಒಂಜಿ ವೀಡಿಯೋ ಮಲ್ತಿತ್ತೆ ಆನ್ಲೈನ್ ಪ್ರಾಡಕ್ಟ್ ಬಗ್ಗೆ ಎಲ್ಲ. ಐತ ರಿಸಲ್ಟ್ ನಿಕ್ಲೆ ಪಂದಿತ್ತೆ ಅವ್ಲು ಎಡ್ಡೆ ಇತ್ತುಂಡು.
ಯಾನ್ ಅವು ಪೂರ ದೆತೊನ್ವೆ. ಪಂಡ ಐನ್ ದೆತೊನ್ನಾಗಲ ಯಾನ್ ಮಸ್ತ್ ಜಾಗೃತೆ ಮಲ್ತ್ ದೆತೊನ್ವೆ. ಒಟ್ಟಾರೆ ಅಕುಲು ದೆತ್ತೊಂಡೇರ್ ಮೊಕುಲು ದೆತ್ತೊಂಡೇರ್ ಇಂದ್ ಇಜ್ಜಿ. ಸುರುಕು ಯಾನ್ ಹೆಚ್ಚಾದ್ ಯಾನ್ ಫ್ರೂಟ್ಸ್ ದಾನೆ ದೆತ್ತೊನ್ನು. ಸ್ಕ್ರಬ್ ಆವಡ್ ಫೇಶಿಯಲ್ ಐನೆಲ್ಲ ಉಂಡತೆ ಅವು ಫ್ರೂಟ್ಸ್ ದಾನೆ ದೆತ್ತೊನ್ನು. ಬೊಕ್ಕೊಂಜಿ ಏನ ಪಂಡ ದೆತೊನ್ನೆ ಅಕ್ಲೆನ ಪೂರ ತೂಪೆ ಯಾನ್, ಅಕುಲು ಐತ ಬಗ್ಗೆ ಏನ ಪಂತೆರ್ ಅಂಚ ಪೂರ ತೂದು ಐಡ್ದ್ ಬೊಕ್ಕ ಯಾನ್ ಬುಕ್ ಮಲ್ಪುನು. ಬುಕ್ ಮಲ್ತಿ ಬೊಕ್ಕಲ ಕನತ್ದ್ ಒರ ಯಾನ್ ಪೂಜುವೆ. ಪೂಜಿದ್ ಒಂತೆ ದಿನ ತೂಪೆ, ದಾಲ ಎನ್ನ ಸ್ಕಿನ್ಗ್ ದಾಲ ಪ್ರಾಬ್ಲಮ್ ಆಯ್ಚಿ ಪಂಡ ಐನ್ ಖಾಲಿ ಆನೆಟ ಪೂಜುವೆ. ದಾಯೆ ಪಂಡ ಐಕ್ ಕಾಸ್ ಕೊರ್ಪುನತೆ, ದಕ್ಕರ ಪೂರ ಮನಸಾಪುಜಿ ಇಂದ್. ಮೋನೆ ದಾಲ ಎಫೆಕ್ಟ್ ಆಪುಂಡು ಐಟ್ ಗಜ್ಜಿ ದಾಲ ಬೂರ್ಂಡ್ ಪಂಡ ಯಾನ್ ಬೊಕ್ಕ ಮುಟ್ಟರ ಪೋಪುಜಿ. ಮಸ್ತ್ ದಿನ ಆಂಡ್ ಯಾನಿತ್ತೆ ಅವು ಸ್ಕ್ರಬ್ ಪೂರ ಆನಿ ತೋಜಪಾಯತೆ. ಐಡ್ದ್ ಬೊಕ್ಕ ಯಾನ್ ದಾಲ ಬುಕ್ ಮಲ್ಪರ ಪೋತುಜಿ. ದಾದ ಪಂಡ ದಾಲ ಫಂಕ್ಷನ್ ಪೂರ ದಾಲ ಇತ್ತಿಜತೆ ಅಂಚ. ಇತ್ತೆ ಯಾನ್ ಇಂಚಾಪೊಗೆ ಯಾನ್ ಏನ ಶುರು ಮಲ್ತಿದೆ ಪಂಡ ಡೈಲಿ ಕಡ್ಲೆ ಹಿಟ್ಟುಡು ಮೋನೆ ದೆಕ್ಕೊಂದಿಲ್ಲೆ. ಒರೊರ ಮದತ್ ಪೋಪುಂಡು. ಒಂಜಿ ವಾರ ಮೂಜಿ ನಾಲ್ ಸರ್ತಿ ಆಂಡಲ ಕಡ್ಲೆ ಹಿಟ್ಟು ಯಾನ್ ಮೋನೆ ದೆಕ್ಕುವೆ. ಬೊಕ್ಕೊಂಜಿ ಐತಾರ ಐತಾರದಾನಿ ಯಾನ್ ಸ್ಕ್ರಬ್ ದ ಲೆಕ್ಕ ಪಂಡ ಫೇಸ್ ಪ್ಯಾಕ್ ದ ಲೆಕ್ಕ ಯಾನೆ ರೆಡಿ ಮಲ್ಪೆ. ದಾದ ಪಂಡ ಕಡ್ಲೆ ಹಿಟ್ಟು, ಅದಕ್ಕ ಪಜ್ಜಿ ಮಂಜೊಲು ಇತ್ತಿನ ಪಜ್ಜಿ ಮಂಜೊಲು ಎಡ್ಡೆ, ಇಜ್ಜಿಂಡ ಮಂಜೊಲ್ದ ಪೊಡಿ ಅಂಡಲ ಮಂಜೊಲ್ದ ಪೊಡಿ ಪಜ್ಜಿ ಪೇರ್ ಪಾಡುವೆ. ಅತ್ತಂಡ ರೋಸ್ ವಾಟರ್ ಉಂಡತೆ ಅವು ಒಂಜಿ ಪಾಡ್ದು ಮೋನೆಗ್ ಸ್ಕ್ರಬ್ ದ ಲೆಕ್ಕ ಮಲ್ತುದು ಒಂತೆ ಒಂಜಿ ಪದಿನೈನ್ ಇರುವ ನಿಮಿಷ ಬುಡ್ದು ಚಪ್ಪೆ ನೀರ್ಡ್ ಮೋನೆ ದೆಕ್ಕುವೆ. ಅವುಲ ಎಡ್ಡೆ ಆಪುಂಡು. ಬೊಕ್ಕ ಐಸ್ ಐಸ್ ಉಂಡತೆ ಫ್ರಿಜ್ ಬರಫ್ ನಮ ದೀಪ ಅವು ಐಟೆ ಯಾನ್ ಒರೊರ ಮಸಾಜ್ ಮಲ್ಪೆ ಮೋನೆಗ್. ಅವುಲ ಮಸ್ತ್ ಎಡ್ಡೆ. ಪನ್ಪೆರ್ ಮೇಕಪ್ ಮಲ್ಪೊಡು ದುಂಬುಲ ಅವು ಮಲ್ತಂಡಗೆ ಐಸ್ದ ತುಂಡು ಉಂಡತೆ ಐನ್ ಮೋನೆ ನಮ ಪಾಡೆಂಡ ಮೇಕಪ್ ದಾಲ ಆಪುಜಿ ಇಂದ್. ಅಂಚ ಇಜ್ಜಿಂಡಲ ನಮಕ್ ಇತ್ತೆ ಶೆಕೆ ಅಲ್ಲತೆ ಅಂಚಲ ಎಡ್ಡೆ ಆಪುಂಡು ಮೋನೆ ತಂಪು ತಂಪು ಆಪುಂಡು. ಏಪೊಗೊರ ಒಂಜಿ ದಿನೋಲಲ ಮಲ್ಪೊಲಿ ಅಂಚ ದಾಲ ಇಜ್ಜಿ, ಒಂತೆ ಪೊರ್ತು ಮಸಾಜ್ ದ ಲೆಕ್ಕ ಮಲ್ಪೊಡು ಎಡ್ಡೆ ಆಪುಂಡು ಅವುಲ. ಯಾನ್ ಅವುಲ ಮಲ್ಪೆ. ಬೊಕ್ಕ ಇಂಚಪೊಗೆ ಯಾನ್ ಮುರಾಣಿ ಐತಾರ ಯಾನ್ ತುಜಪಾವೊಡುಂದಿತ್ತೆ. ಬೊಕ್ಕ ಮೋನೆ ಪೂರ ಪಾಡ್ದಿತ್ತೆ ಕಾಪಿ ಕಾಪಿ ತೋಜೊಂದಿತ್ತೆ, ಐಕೋಸ್ಕರ ಮಲ್ಪರ ಪೋಯಿಜಿ. ಕಾಪಿದ ಪೊಡಿ ಉಂಡತೆ ಇಂಚ ಒರ್ಜಿನಲ್ ಪೂರ ಇಪ್ಪುನತೆ ಪಂಡ ಪ್ಯೂರ್ ಇತ್ತೆಂಡ ಎಡ್ಡೆ. ಎಂಕ್ ಪ್ಯೂರ್ ದಾಲ ಇತ್ತಿಜಿ, ಐಕ್ ಯಾನ್ ಕಾಪಿದ ಪೊಡಿ ಬರ್ಪುನತೆ ನಮಕ್ ಪಂಡ ಇಂಚ ಕಾ ಏನ ಎಲ್ಲೆಲ್ಯ ಪ್ಯಾಕೆಟ್ ಬರ್ಪುನತೆ ಐನೆ ಯಾನ್ ಯೂಸ್ ಮಲ್ತುದಿನ. ದಾದ ಪಂಡ ಅವು ಬೊಕ್ಕ ಕಡ್ಲೆ ಹಿಟ್ಟು ಚೂರು ಪಜ್ಜಿ ಪೇರ್ ಪಾಡ್ದೆನ್ ಯಾನ್ ಪ್ರತಿ ಒಂಜೆಕ್ಲ ಪಜ್ಜಿ ಪೇರ್ ಪಾಡುವೆ. ಐಟ್ಲ ಒಂಚೂರು ಸ್ಕ್ರಬ್ ಸ್ಕ್ರಬ್ ದ ಲೆಕ್ಕ ಮಲ್ತುದು ಮೋನೆ ಫೇಶಿಯಲ್ ದ ಲೆಕ್ಕ ಮಲ್ತುದು ಯಾನೆ ಮಲ್ತಿತ್ತೆ. ನಿಕುಲು ತೂವೊಲಿ ಇತ್ತೆ ಮಸ್ತ್ ದಿನೊರ್ದು ಎನ್ನ ವೀಡಿಯೋ ತೂವೊಂದೆಲ್ಲರ್ ಎನ್ನ ಮೋನೆಡ್ ಗಜ್ಜಿ ಏನಾಲ ಇಜ್ಜಿ. ಐರ್ದ್ ಬೊಕ್ಕ ನನೊಂಜಿ ಸೀಕ್ರೆಟ್ ಉಂಡು ದಾದ ಅಂದ್. ಬೊಕ್ಕ ದಾದ ಪಂಡ ಏಯ್ನನೆ ನಿಕುಲು ಪೂಜಿಲೆ, ಏಯ್ನನೆ ನಿಕುಲು ಮೋನೆ ಮಲ್ಪುಲೆ, ಎತ್ತೆ ಖರ್ಚು ಮಲ್ಪುಲೆ, ಮೋನೆಡ್ ಸ್ಮೈಲ್ ಇಜ್ಜಿಂಡ ಮೋನೆಡ್ ತೆಲ್ಕೆ ಇಜ್ಜಿಂಡ ನಮ್ಮನೆ ವಾ ಪೊರ್ಲು ಏಯ್ನ ಇತ್ತುಂಡಲ ವಾ ಪೊರ್ಲುಲ ಲೆಕ್ಕೋ ಬರ್ಪುಜಿ. ಏಯ್ನನೆ ಟೆನ್ಷನ್ ಇಪ್ಪಡ ಏಯ್ನಲ ಇಪ್ಪಡ ನಮ್ಮ ಟೆ ತೆಲ್ತೊಂದು ಎಡ್ಡೆಡ್ ಇಪ್ಪೊಡು, ಅಪಗ ಮಾತ್ರ ನಮ್ಮ ಪೊರ್ಲೆ ತೋಜುವ. ಯಾನ್ ಮಸ್ತ್ ಮಲ್ಪೆ. ದಾದ ಪಂಡ ಏತೆ ನಮ್ಮ ಖರ್ಚು ಮಲ್ಪ ಮೋನೆಗೋಸ್ಕರ ಅವು ಖರ್ಚು ಮಲ್ಪ ಉಂದು ಖರ್ಚು ಮಲ್ಪ ಪೂರ ಮಲ್ಪ, ಮೋನೆಡ್ ತೆಲ್ಕೆ ಇಜ್ಜಿಂಡ ಏತ್ ಖರ್ಚು ಮಲ್ಪುನ ದಾದ ಪ್ರಯೋಜನ ಅಂದತೆ. ಅಂಚ ಬೊಕ್ಕ ಕೆಲವುದಕ್ಲೆ ಪನ್ಪೆರ್ ಡ್ಯಾಂಡ್ರಫ್ ಪೂರ ಇತ್ತುಂಡ ಮೋನೆಡ್ ಪಿಂಪಲ್ಸ್ ಪೂರ ಬೂರ್ಂಡು. ಬೊಕ್ಕೊಂಜಿ ವಿಷಯ ಪನೊಡು ಯಾನ್, ಕೆಲವು ಜನಕ್ಕು ಕೆಲವು ಪೊನ್ನುಲೆಗ್ ಆ ಏಜ್ ಪಿಂಪಲ್ಸ್ ಮಸ್ತ್ ಬೂರುಂಡು. ಅಕ್ಲ ಆ ಏಜ್ ಕ್ರಾಸ್ ಮಲ್ಪುವೆರತೆ, ಐರ್ದ್ ಬೊಕ್ಕ ಅವು ತನ್ನಾತಿಗೆ ಪೋಪುಂಡು. ನಿಕುಲು ಐಟ್ ಮಂಡೆ ಬೆಚ್ಚ ಮಲ್ಪರ ದಾಲ ಪೋಡ್ಚಿ, ಎನ್ನ ಮೋನೆಡ್ ಪಿಂಪಲ್ಸ್ ಉಂಡು ಏರ್ಲ ದಾಲ ಪನ್ಪೆರ್ ಅಂಚ ಇಂಚ ಅಂದ್. ದಾಯೆ ಪಂಡ ಅವು ನಾರ್ಮಲ್ ಆದ್ ಆ ಒಂಜಿ ಏಜ್ ಉಂಡತೆ ಬೂರ್ನಿ ಬೂರ್ದು ಆ ಏಜ್ ಕ್ರಾಸ್ ಆಯಿ ಬೊಕ್ಕ ಪೋಪುಂಡು. ಯಾನ್ ತೂತೆ ಪಂಡ ಎನ್ನ ಫ್ಯಾಮಿಲಿ ಯಾನ್ ತೂತೆ, ಐಕೋಸ್ಕರ ಯಾನ್ ನಿಕ್ಲೆಗ್ ಪನ್ಪುನು. ಅವು ಬುಡ್ದು ಅಕ್ಲ್ ಅವು ಕ್ರೀಮ್ ಪಂಡೇರ್ ಉಂದು ಕ್ರೀಮ್ ಪಂಡೇರ್ ಅಂದ್ ಕ್ರೀಮ್ ದೆತೊನಿ ದೆತೊನೊಡ್ಚಿ ಪನ್ಪುಜಿ. ಡಾಕ್ಟರ್ಡ ಕೇಂದ್, ಡಾಕ್ಟರ್ ಚರ್ಮದ ಪೂರ ಡಾಕ್ಟರ್ ಇಪ್ಪುರೆತ ಅರೆಡ ಕೇಂದ್ ಅಕುಲು ಪಂಡೇರ್ನ ಮಾತ್ರ ಪಾಡ್ಲೆ. ಬೊಕ್ಕ ಅಕುಲು ಪಾಡಿಯೆರ್ ಅಕುಲ್ ಮೊಕುಲು ಪಂಡೇರ್ ಮೊಕುಲ್ನ ಮೋನೆಡ್ ಇತ್ತನಿಗೆ ಅಂಚ ಯಾನ್ಲ ಪಾಡುದು ಅಂಚ ಪೂರ ಯೂಸ್ ಮಲ್ಪರ ಪೋಡ್ಚಿ. ದಾಯೆ ಪಂಡ ಅಕಲ್ನ ಸ್ಕಿನ್ನೇ ಬೇತೆ ಇಪ್ಪುಂಡು, ನಿಕಲ್ನ ಸ್ಕಿನ್ನೇ ಬೇತೆ ಇಪ್ಪುಂಡು. ಕೆಲವೊರೊರ ಸ್ಕಿನ್ ಪೂರ ಸೂಟ್ ಆಪುಜಿ, ಐಕೋಸ್ಕರ ಯಾನ್ ಪನ್ಪುನು. ಒಂಜಿ ವೇಳೆ ಡಾಕ್ಟರ್ಡ ಡಾಕ್ಟರ್ಡ ಪೋದು ಕೇಂದ್ ಅವು ಕ್ರೀಮ್ಲ ಆಪುಂಡು ಪಂಡ ನಮ್ಮನ ಮೋನೆದ ಹಿಸಾಬ್ ಅಕುಲು ಕೊರ್ಪೆರ್. ಅತ್ತಂಡ ಇಂಚೆನೆ ಕಡ್ಲೆ ಹಿಟ್ಟು ಇಲ್ಲದೆ ಏನಲ ಮಲ್ತದ್ ಪೂಜಿಲೆ, ದಾಯೆ ಪಂಡ ಐಟ್ ದಾಲ ಎಫೆಕ್ಟ್ ಇಜ್ಜಿ. ಬೊಕ ಅವು ಪೋಪುಂಡು ನಿಕ್ಲೆಗ್ ಅವು ಜೀವನ ಪರ್ಯಂತ ಅವು ದಾಲ ಇಪ್ಪುಜಿ. ಇನ ಪಿಂಪಲ್ಸ್ ಆ ಏಜ್ ಕ್ರಾಸ್ ಆಪುಂಡು ಆ ಆ ಟೈಮ್ ಪೋಪುಂಡು. ಯಾನ್ ಒಂಜಿ ರಡ್ಡ್ ಮೂಜಿ ತಿಂಗೊಲು ಬೊಕ ಯಾನೊಂಜಿ ಉಂದೆನ್ ಪೂಜೊಂದುಲ್ಲೆ. ರಡ್ಡ್ ಮೂಜಿ ತಿಂಗಳು ಪಂಡ ಯಾನ್ ದಿನೋಲ ಪೂಜಿಜಿ, ಏಪೊಗೊರ ಏಪೊಗೊರ ಪಂಡ ಒಂಜಿ ಪದಿನೈನ್ ದಿನಕ್ಕೊರ ಉಂದು ಮಾತ್ರೆನ್ ಯೂಸ್ ಮಲ್ತೊಂದುಲ್ಲೆ. ಉಂದು ಏನ ಪಂಡ ವಿಟಮಿನ್ ಇ ಮಾತ್ರೆ. ಉಂದೆನ್ಲ ಪೂಜಿಂಡ ಮೋನೆಗೆ ಎಡ್ಡೆನೆ ನಮನ ಸ್ಕಿನ್ ಗ್ಲೋ ಆದಿಪ್ಪುಂಡು. ನಿಕ್ಲೆ ತೋಜಪಾವೆ ಕೆಲವುದಕ್ಲೆ ಪೋಡಿಗೆ ಇಪ್ಪುಂಡು, ಐಕೋಸ್ಕರ ಯಾನ್ ಕಟ್ ಮಲ್ಪರ ಕತ್ತೆರಿ ಪತಾರ್ಪೆ. ಕೆಲವುದಕ್ಲೆ ಪೋಡಿಗೆ ಇಪ್ಪುಂಡು, ಮೋಲ್ ಪನ್ಪೋಲು ತೋಜಪ್ಪಯಲು ದಿಯೋಲು ಆಲ್ ದಾಲ ಪೂಜಿದಿಜೋಲು ಒಲ್ಲ ಮೋನೆ ದಾದಾಲ ಆಪುಂಡ ಅಂಚ ಪೂರ ಅಂದ್. ಎನ್ ಯಾನ್ ಏನಲ ನಿಕ್ಲೆ ಪನ್ಪೆಂದಾಂಡ ಸುರುಕುಲ ಪಂತೆ, ಯಾನ್ ಸುರುಕ್ ಎನ್ನ ಮೋನೆಗಾವಡ್ ಅತ್ತಂಡ ಏನಲ ಮರ್ದ್ ಪೂರ ಪನ್ಪೆಂದಾಂಡ ಯಾನ್ ಯೂಸ್ ಮಲ್ತದು ಅತ್ತಂಡ ಎಂಕ್ ದಾಲ ಐತ ರಿಸಲ್ಟ್ ತಿಕ್ಕುಂಡು ಪಂಡ ಮಾತ್ರ ನಿಕ್ಲೆಗ್ಲ ಪನ್ಪುನು. ಇತ್ತೆ ಯಾನ್ ಮಾತ್ರೆ ಗೆತೊಂಡೆ, ಮೂಲು ತೂವೊಲಿ ವಿಟಮಿನ್ ಇ ಮಾತ್ರೆ ಉಂದು ಗ್ಲೋ ಕೊರ್ಪುಂಡು ಮೋನೆಗ್ ಮಾತ್ರ. ಉಂದೊಂಚೂರು ನೀರ್ದ ಲೆಕ್ಕ ಉಂಡು. ಒಂದೊಂದು ತಕ್ಕಗ ಒಂದು ಪ್ಲಾಸ್ಟಿಕ್ ಅತೆ ಇಲ್ಲ ಕೈಕ್ ಪಾಡೊಂದೆ ಎಂಚ ಉಂಡು ಪಂಡ ತಾರದೆಣ್ಣೆ ಲೆಕ್ಕ ಉಂಡು. ಎಂಕ್ ಬೊಕ ಮಸಾಜ್ ಪೂರ ಮಲ್ಪರ ದಾಲ ಗೊತ್ತುಜ್ಜಿ ಪಾರ್ಲರ್ದ ಲೆಕ್ಕ. ಎಂಕ್ ಎಂಚ ಆಪುಂಡು ಯಾನ್ ಅಂಚ ಮಸಾಜ್ ಮಲ್ಪುನು. ಪಂಡ ತೂಪೆ ಅಕ್ಲು ಎಂಚ ಪೂರ ಮಲ್ಪೆರ್ ಅಂದ್, ಇಂಚ ಪೂರ ಮಲ್ಪೆರ್ ಇಂಚ ಪೂರ ಮಲ್ಪಡಿಗೆ ಸ್ಕಿನ್ ಟೈಟ್ ಆಪುಂಡುಗೆ. ಎನ್ನ ಮೋನೆ ತೂವೊಲಿ ನಿಕುಲು, ಎನ್ನ ಸ್ಕಿನ್ ಗ್ಲೋ ಆದೇ ಉಂಡು.
ಒಂದು ಪತ್ತು ನಿಮಿಷ ನಮ ಇಂಚ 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 ಪೂಜೋಡು. ಕೆಲವೊಂದು ಪೂಜಿನಾಗನೆ ಒಂಥರ ಸ್ಕಿನ್ ಇಂಚಲ ಶೈನಿಂಗ್ ಆವೊಂದುಂಡು. ವಾರಗ್ ಒಂಜಿ ಸರ್ತಿ ಮಲ್ಪುಲೆ ನಿಕುಲು ಸುರುಕು ಪಾಡ್ನಗ. ಯಾನ್ಲ ವಾರಗ್ ಒಂಜೇ ಸರ್ತಿ ಮಲ್ಪುನು. ದಾದ ಪಂಡ ಒರಾನೆ ನಮ್ಮ ಬೊಲ್ದಾವಡ್ ಒರಾನೆ ನಮ್ಮನ ಪಿಂಪಲ್ಸ್ ಪೋಡ್ ಪಂದ್ ಒಯಿಲ್ನಾತೆ ಈನಲ ಪನ್ಪೆರತೆ ಅತಿ ಆಂಡ ಅಮೃತಲ ವಿಷಾಗೆ ಅಂಚ ಏನಲ I limit ತತ್ತ್ ಪೋರ ಬಲ್ಲಿ. ಮಸಾಜ್ ಮಲ್ತೆ ಶೋಕ್ ಮಲ್ತ ಮೋನೆಗ್. ಉಂದುವೇ ಯಾನ್ ಸೀಕ್ರೆಟ್ ಪನ್ನಿ ಏಕ ಫಸ್ಟ್ ಪಂಡತೆ ಸೀಕ್ರೆಟ್ ಉಂದು ಉಂದು ನಿಕುಲ್ನ ಮೋನೆ ಮಲ್ತ್ ತೂಲೆ ಎಡ್ಡೆ ಬರ್ಪುಂಡು ರಿಸಲ್ಟ್ ಮಾತ್ರ. ಬೊಕ್ಕ ನಿಕುಲೆ ಪನ್ಪರ್ ಅಂದ್ ಅಶ್ವಿನಿ ಪನ್ಪುನ ಸರಿ ಇಂದ್. ಬೊಕ್ಕ ಯಾನ್ ಈತ್ ಪಂಡೆ ಐನ್ಲ ನಿಕುಲು ಟ್ರೈ ಮಲ್ಪುಲೆ ಬೋಂಡ. ಐನ್ ಉದಾಸೀನ ಮಲ್ಪೊರ್ಚಿ ಎಂಕ್ಲ ಸುರು ಸುರುಕು ಉದಾಸೀನ ಆವೊಂದಿತ್ತುಂಡು ಏರವ್ ಮಲ್ತೊಂದು ಕುಲ್ಲುನು ಉಂದು ಆಂಡ ಅವು ನಮ್ಮ ಯೂಸ್ ಮಲ್ತೊಂದು ಬತ್ಲೆಕನೆ ನಮಕ್ಕೆ ಖುಷಿ ಆಪುಂಡು. ಖರ್ಚಿಜ್ಜಂದೆ ನಮ್ಮ ಇಲ್ಲಡಿತ್ತಿನ ಮಸ್ತನೆ ಮೋನೆ ಪೂರ ಪಾಡ್ದು ಏತ್ ಶೋಕಾಂಡತ ಅಂದ್. ಬೊಕ್ಕ ಹೆಚ್ಚದಾಲ ಎಂಕ್ ಗೊತ್ತಿಜ್ಜಿ, ಎಂಕ್ ಏತ್ ಗೊತ್ತು ಆತೆ ನಿಕ್ಲೆಗ್ ಯಾನ್ ಶೇರ್ ಮಲ್ತೆ. ಒಂದಿತ್ತೆ ಒಂಜಿ ಪತ್ತ್ ನಿಮಿಷ ಬುಡ್ತೆ ಬೊಕ್ಕ ಮೋನೆ ದೆಕ್ಕೊಂದು ಬತ್ತದೆ ನಿಕ್ಲೆ ತೋಜಪಾವೆ ಯಾನ್. ತಾರೆದೆಣ್ಣೆದ ಲೆಕ್ಕ ಆಪುಂಡು ಮೋನೆಗ್ ಆತೆ. ಪತ್ತ್ ನಿಮಿಷ ಬುಡ್ಕ ಐಡ್ ಬೊಕ್ಕ ತಿಕ್ಕುವೆ ನಿಕ್ಲೆ ಬತ್ತೆ. ಇತ್ತೆ ತೂವೊಲಿ ಮೋನೆ ದೆಕ್ಕೊಂದು ಬತ್ತೆ. ನಿಕುಲು ಉಂದೆನ್ ಮೋನೆ ಪೂರ ಪಾಡ್ದ್ ನಿಕುಲೆಗ್ ಎಡ್ಡೆ ಆಂಡ್ ಪಂಡ ಎಂಕ್ ಪನ್ಲೆ, ಎಡ್ಡೆ ಆಯ್ಜಿಂಡಲ ಪನ್ಲೆ. ಪಂಡ ಕೆಲವು ಸ್ಕಿನ್ ದಕ್ಲೆ ಶೂಟ್ ಶೂಟ್ ಆಪುಜತೆ ಐಕೋಸ್ಕರ ಯಾನ್ ಪನ್ನಿ. ಒರ ಮಲ್ಪುಲೆ ಟ್ರೈ ಮಲ್ಪುಲೆ ಎಡ್ಡೆ ರಿಸಲ್ಟ್ ಉಂಡು ಮಾತ್ರ.
ಅಂಚ ಆ ಫ್ರೆಂಡ್ಸ್, ಇನಿತ್ತ ಈತೆ ವಿಡಿಯೋ. ಯಾನ್ ಎನ್ನೊಂದುಲ್ಲೆ ನನ್ನ ಏನಲ ವೀಡಿಯೋ ಮಲ್ಪುನಾಗ ವೀಡಿಯೋ ಮಲ್ಪುನಾಗ ಎಂಕ್ ಗೊತ್ತಿತ್ತನ ಪಂಡ ಮರ್ದಾವಡ್ ಅತ್ತಂಡ ಇಂಚೆನೆ ಯಾನ್ ತಿರ್ತ್ ಜೆತುದೆ ಅಂಚ ಮೋ ಅತ್ತ ಪಂದ ಒಂದಿಲ್ಲೆ ಜೆತುದೆ ಪಂಡ ಹೇರ್ಗ್ ದಾಲ ಪಾಡ್ನ ಏನ ಪನ್ಪೆರ್ ಏನಲ ಎಂಕ್ ಗೊತ್ತಿತ್ತು ನಿಕ್ಲೆಗ್ ಸಿಂಪಲ್ ಸಿಂಪಲ್ ಮರ್ದ್ಲೆನ್ ಪನ್ಕಂದುಲ್ಲೆ ತೂಕ ಏನಾಪುಂಡು ಬೊಕ್ಕ ಹೆಚ್ಚ ಒವ್ಲ ಪನ್ ಏನಲ ಯಾನ್ ಪನ್ಪೆಂದಾಂಡ ಯಾನ್ಕ್ ಎಡ್ಡೆ ರಿಸಲ್ಟ್ ಮಾತ್ರ ಬತ್ತುಂಡ ಮಾತ್ರ ಯಾನ್ ನಿಕ್ಲೆ ಪನ್ಪೆ, ಇಜ್ಜಿಂಡ ಯಾನ್ ಪನ್ರ ಪೋಪುಜಿ. ಅಂಚಾದ್ ಬೊಕ್ಕ ಆ ಫ್ರೆಂಡ್ಸ್, ಇನಿತ ಎಲ್ಯ ವೀಡಿಯೋನ ಇಡೆಗ್ ಎಂಡ್ ಮಲ್ಪೆ. ಇನಿತ ವೀಡಿಯೋ ನಿಕ್ಲೆಗ್ ಇಷ್ಟಲ ಆದಿಪ್ಪು, ಯೂಸ್ಲ ಪನ್ಯ ಎನ್ನುವೆ. ಬೊಕ್ಕ ನೆಕ್ಸ್ಟ್ ದ ವೀಡಿಯೋ ತಿಕ್ಕಗ ಆತ್ನೇಟ ಮಾತೆರೆಗ್ಲ ಬಾಯ್ ಬಾಯ್.